ಕೊಡ್ತಾ ಇದ್ರು, ಅದನ್ನು ರದ್ದು ಮಾಡಿದ್ರು. ಒಟ್ಟಾರೆ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಇಲ್ಲಿವರೆಗೂ ಕೂಡ ಗೋವುಗಳ ಮೇಲೆ, ಗೋ ಸಾಕಾಣಿಕೆ ಮಾಡೋರ ಮೇಲೆ ದೊಡ್ಡ ಒಂದು ವ್ಯವಸ್ಥಿತವಾದಂತಹ ಪಿತೂರಿಯನ್ನು ಮಾಡ್ತಕ್ಕಂಥದ್ದನ್ನು ನೋಡ್ತಾ ಇದೀವಿ ನಾವು. ಆ ಕಾರಣಕ್ಕಾಗಿನೇ ಬಹುಸಂಖ್ಯಾತ ಹಿಂದೂಗಳು ಯಾವುದೇ ಒಂದು ಕೆಲಸವನ್ನ ಮಾಡ್ಬೇಕಾದ್ರೆ, ಶುದ್ಧೀಕರಣವನ್ನು, ಜಾಗವನ್ನು ಶುದ್ಧಿಯನ್ನು ಮಾಡ್ಬೇಕಾದ್ರೆ ಗೋಮಯವನ್ನ ಬಳಸ್ತಕ್ಕಂಥದ್ದು, ಗೋಮೂತ್ರವನ್ನು ಬಳಸ್ತಕ್ಕಂಥದ್ದು ಸರಿಸಮಾನವಾಗಿ ಮಾಡ್ತಾ ಇರ್ತೀವಿ ನಾವು. ನೀವುಗಳು ಕೂಡ ಇಲ್ಲಿ ಇದ್ದೀರಿ, ನೀವು ಮೀಡಿಯಾದವರಿದ್ದೀರಿ, ಪೊಲೀಸ್ ಬಾಂಧವರು ಕೂಡ ಇದ್ದೀರಿ. ನೀವು ನಿಮ್ಮ ಮನೆಗಳಲ್ಲೂ ಕೂಡ ಗೋಮೂತ್ರ ಮತ್ತು ಗೋಮಯವನ್ನು ಬಳಸದೆ ಯಾವ್ದಾದ್ರು ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ನೋಡಿದಿರ ನೀವು? ನಮ್ಮ ತಾತ ಮುತ್ತಾತ ಕಾಲದಿಂದಲೂ ಕೂಡ ಅದನ್ನು ಬಳಸ್ತಾ ಬಂದಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿಯೇ ಇವತ್ತು ನಾವು ಸಾಂಕೇತಿಕವಾಗಿ ಸನ್ಮಾನ್ಯ ಪಶುಸಂಗೋಪನಾ ಮಿನಿಸ್ಟರ್ ಅಂತ ವೆಂಕಟೇಶ್ ಅವರಿಗೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರಿಗೆ ಗೋಮಯ ಮತ್ತು ಗೋಮೂತ್ರವನ್ನ ಮಾಡೋದ್ರ ಮೂಲಕ ಅವ್ರ ಮನಸ್ಸನ್ನ ಶುದ್ಧೀಕರಣ ಮಾಡ್ಕೊಳ್ಬೇಕು. ಅವರು ಕೊಳಕು ಮನಸ್ಸುಗಳು, ಕೊಳಕು ಮನಸ್ಥಿತಿ ಏನಿದೆ.